ಏಕನಾಥ್ ಶಿಂದೆ ಅವರು ಉಟ್ಕೊಳ್ತಾರೆ ಇಷ್ಟರಲ್ಲೇ ಕರ್ನಾಟಕದಲ್ಲಿ.
ಈಗ ಅವರಿಗೆ ಹತಾಶರಾಗ್ಬಿಟ್ಟಾರ ಯಾರು? ಕುಮಾರಸ್ವಾಮಿ ಅವರು. ಈಗ ಹತ್ತೊಂಬತ್ತು ಮಂದಿ ಒಳಗೆ ಎಷ್ಟು ಎಮ್ ಎಲ್ ಎ ಇರ್ತಾರಂತ ಅವ್ರ ನಟ್ಟೆ ಇಟ್ಕಲ್ಲ. ಈಗ ಏಕನಾಥ್ ಶಿಂದೆ ಆಗೋದು ಈ ಸದ್ಯ ಅಲ್ಲಿ ಆ ಆ ಪಾರ್ಟಿಗೆ ಹಾಕಕತ್ತಾರ ಏಕನಾಥ್ ಶಿಂದೆ ಅವರು. ಮತ್ತು ಏನು ಮಹಾರಾಷ್ಟ್ರದಾಗ ಆದಂಗೆ ಈಗ ಹತ್ತೊಂಬತ್ತು ಮಂದಿಯಾಗ ಹನ್ನೆರಡು ಮಂದಿ ಕಿತ್ಕೊಂಬಂದ್ರೆ ಏನು ಮಾಡ್ತಾರೆ? ಅಂಥ ಪರಿಸ್ಥಿತಿ ಅವ್ರದ್ದೈತೆ. ಅವ್ರನ್ನ ರಕ್ಷಣೆ ಮಾಡೋ ಸಲುವಾಗಿ ಈ ಸ್ಟೇಟ್ಮೆಂಟ್ ಕೊಡಕತ್ತಾರೆ. ತಮ್ಮ ಪಕ್ಷದ ರಕ್ಷಣೆಗೋಸ್ಕರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ವಿನ ಯಾವ ಏಕನಾಥ್ ಶಿಂದೆನೂ ಇಲ್ಲ, ದೋನಾಥ್ ಶಿಂದೆನೂ ಇಲ್ಲ.
ಎಲ್ಲೇ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಅಂದ್ರೆ ಹಿರಿಯ ಪಿ ಆರ್
ಏಕನಾಥ್ ಶಿಂದೆ ಅವರು ಉಟ್ಕೊಳ್ತಾರೆ ಇಷ್ಟರಲ್ಲೇ ಕರ್ನಾಟಕದಲ್ಲಿ.
ಈಗ ಅವರಿಗೆ ಹತಾಶರಾಗ್ಬಿಟ್ಟಾರ ಯಾರು? ಕುಮಾರಸ್ವಾಮಿ ಅವರು. ಈಗ ಹತ್ತೊಂಬತ್ತು ಮಂದಿ ಒಳಗೆ ಎಷ್ಟು ಎಮ್ ಎಲ್ ಎ ಇರ್ತಾರಂತ ಅವ್ರ ನಟ್ಟೆ ಇಟ್ಕಲ್ಲ. ಈಗ ಏಕನಾಥ್ ಶಿಂದೆ ಆಗೋದು ಈ ಸದ್ಯ ಅಲ್ಲಿ ಆ ಆ ಪಾರ್ಟಿಗೆ ಹಾಕಕತ್ತಾರ ಏಕನಾಥ್ ಶಿಂದೆ ಅವರು. ಮತ್ತು ಏನು ಮಹಾರಾಷ್ಟ್ರದಾಗ ಆದಂಗೆ ಈಗ ಹತ್ತೊಂಬತ್ತು ಮಂದಿಯಾಗ ಹನ್ನೆರಡು ಮಂದಿ ಕಿತ್ಕೊಂಬಂದ್ರೆ ಏನು ಮಾಡ್ತಾರೆ? ಅಂಥ ಪರಿಸ್ಥಿತಿ ಅವ್ರದ್ದೈತೆ. ಅವ್ರನ್ನ ರಕ್ಷಣೆ ಮಾಡೋ ಸಲುವಾಗಿ ಈ ಸ್ಟೇಟ್ಮೆಂಟ್ ಕೊಡಕತ್ತಾರೆ. ತಮ್ಮ ಪಕ್ಷದ ರಕ್ಷಣೆಗೋಸ್ಕರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ವಿನ ಯಾವ ಏಕನಾಥ್ ಶಿಂದೆನೂ ಇಲ್ಲ, ದೋನಾಥ್ ಶಿಂದೆನೂ ಇಲ್ಲ.
ಎಲ್ಲೇ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಅಂದ್ರೆ ಹಿರಿಯ ಪಿ ಆರ್.